ಈ ದಿವಸಗಳಲ್ಲಿ ಒಂದು ಕಾರ್ಯವನ್ನು ಮಾಡಬೇಕು ಅಂದರೆ ನಮ್ಮ ಸುತ್ತಲಿರುವಂಥ ಜನರು ಅದರ ಬಗ್ಗೆ ಏನು ಹೇಳುತ್ತಾರೋ, ಯಾವ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಾರೋ, ಪರಿಸ್ಥಿತಿಗಳು ಹೇಗಿರುತ್ತದೋ ಎಂಬುದಾಗಿ ಅನೇಕ ಆಲೋಚನೆಗಳನ್ನು ಮಾಡಿಯೇ ಒಂದು ತೀರ್ಮಾನಕ್ಕೆ ಬರುತ್ತೇವೆ. ಆದರೆ ನೋಹನಾದರೂ ಜನರ ವರ್ತನೆಗಳನ್ನು, ಅವರ ಸ್ವಭಾವಗಳನ್ನು, ಪರಿಸ್ಥಿತಿಗಳನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ದೇವರವನಿಗೆ ಏನನ್ನ ಹೇಳಿದ್ದರೋ ಅದನ್ನು ಹಾಗೆ ನೆರವೇರಿಸುವಂತೆ ಕಾರ್ಯಗಳನ್ನು ಮಾಡಿದ್ದರಿಂದಲೇ ದೇವರು ಹೇಳಿದ ಹಾಗೆ ನಾವೆಯನ್ನು ಕಟ್ಟುವುದಕ್ಕೂ ಅದರ ಮೂಲಕವಾಗಿ ತನ್ನ ಕುಟುಂಬವನ್ನು ಸಂರಕ್ಷಿಸಿಕೊಳ್ಳುವುದಕ್ಕೂ ಅವನಿಗೆ ಸಾಧ್ಯವಾದದ್ದು. ಈ ದಿವಸಗಳಲ್ಲಿ ಜನರನ್ನ ನೋಡದೆ, ಪರಿಸ್ಥಿತಿಗಳನ್ನು ನೋಡದೆ ದೇವರು ಏನು ಹೇಳಿದ್ದಾರೋ ಅದನ್ನು ಅನುಸರಿಸಿ ಕಾರ್ಯಗಳನ್ನು ಮಾಡುವುದಕ್ಕೆ ಮುಂದಾಗಿ ಲೋಕದ ಮೇಲೆ ಬರಲಿರುವಂಥ ನಾಶನಗಳಿಂದ ನೀವು ನಿಮ್ಮ ಕುಟುಂಬ ತಪ್ಪಿಸಿಕೊಳ್ಳುತ್ತೀರಾ. ಕರ್ತನ ವಿಶೇಷವಾದಂಥ ಸುರಕ್ಷತೆಯಲ್ಲಿ ಆತನ ಆಶೀರ್ವಾದಗಳನ್ನು, ಮೇಲುಗಳನ್ನು ನಿಶ್ಚಯವಾಗಿ ಅನುಭವಿಸುತ್ತೀರಾ.